ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಘುಗೆ ಝಾನ್ಸಿ ಮೇಲೆ ಲವ್ ಆಗಿದೆ, ಅದು ನಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಝಾನ್ಸಿ ಅಂದರೆ ತುಂಬ ಅಂದರೆ ತುಂಬ ಪ್ರೀತಿ ರಾಘುಗೆ. ಹಾಗಿದ್ರೆ ಇಲ್ಲಿ ತನ್ನ ಹೆಂಡತಿ ಝಾನ್ಸಿಗೋಸ್ಕರ ಇಲ್ಲಿ ರಾಘು ಮನೆಯವ್ರ ಮುಂದೆ ತಿರುಗಿ ಬೀಳ್ತಾರೆ, ಹೆಂಡತಿ ಪರ ಸ್ಟ್ಯಾಂಡ್ ಆಗ್ತಾರೆ. ಇದೆಲ್ಲದಕ್ಕೂ ಕೂಡ ಮಿಗಿಲಾಗಿ ಝಾನ್ಸಿ ಆ ಮನೆ ಮುದ್ದು ಸೊಸೆ ಅಂತ ಒಪ್ಕೊಂಡೇ ಬಿಟ್ರ ಮನೆಯವ್ರು ಎಲ್ಲರೂ ಕೂಡ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿಯನ್ನ ಮನೆ ಬಿಟ್ಟು ಕಳಿಸ್ಬೇಕು ಅಂತ ಮನೆಯವರೆಲ್ಲ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೆ ಝಾನ್ಸಿ ರಾಘುಗೆ ಡಿವೋರ್ಸ್ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿದ್ದೆ. ಅತ್ತ ಕಡೆ ಝಾನ್ಸಿ ಅತ್ತೆ ತುಳಸಿ ಜೊತೆ ಸೇರ್ಕೊಂಡು ಲಾಯರ್ನ ಮನೆ ಕರೆಸ್ತಾರೆ. ಈ ಕಡೆ ರಾಘುಗಂತೂ ಯಾವುದೇ ಕಾರಣಕ್ಕೂ ಕೂಡ ಝಾನ್ಸಿನ ಬಿಟ್ಟು ಬದುಕೋದು ಕಷ್ಟ. ಆದ್ರೆ ಮನೆಯವರು ಕೂಡ ಅವನಿಗೆ ಅಷ್ಟೇ ಇಂಪಾರ್ಟೆಂಟ್. ತನ್ನ ಮನೆಯವ್ರಿಗೋಸ್ಕರ ಏನು ಬೇಕಿದ್ರು ಮಾಡ್ತೀನಿ, ತನ್ನ ಪ್ರಾಣನೇ ಪಣಕ್ಕಿಡ್ತೀನಿ, ತನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ, ಆದರೆ ನನಗೆ ನನ್ನ ಮನೆಯವರು ಬೇಕು, ನನ್ನ ಕುಟುಂಬ ಬೇಕು ಅಂತ ಹೇಳ್ತಕ್ಕಂಥ ರಾಘು ಝಾನ್ಸಿಯನ್ನ ಕೂಡ ಕಳ್ಕೊಳ್ಳೋದಕ್ಕೆ ಸಿದ್ಧವಾಗ್ತಾರೆ. ತಾನು ಜೀವಂತ ಶವವಾದ್ರೂ ಪರವಾಗಿಲ್ಲ, ಜೀವಂತ ಶವವಾಗಿ ಇಡೀ ಬದುಕನ್ನ ಅನಿತಾ ಜೊತೆ ಕಳೆದ್ರೂ ಪರವಾಗಿಲ್ಲ, ಆದರೆ ನನ್ನ ಆಯ್ಕೆ ಯಾವತ್ತಿದ್ರೂ ಕೂಡ ನನ್ನ ಕುಟುಂಬನೇ ಆಗಿರತ್ತೆ. ಝಾನ್ಸಿ ಮೇಡಮ್ ಜೊತೆ ನಾನು ತುಂಬ ಚಂದ ಇರ್ತೀನಿ, ಅದು ನನಗೂ ಕೂಡ ಗೊತ್ತದ. ಆದರೆ ನನ್ನ ಕುಟುಂಬ ನನ್ನಿಂದ ದೂರ ಆಗತ್ತೆ. ನನ್ನ ಕುಟುಂಬಕ್ಕೋಸ್ಕರ ನಾನು ಎಷ್ಟು ಕಷ್ಟ ಬೇಕಿದ್ರು ಪಡ್ತೀನಿ, ಬಟ್ ನನ್ನ ಅಂತಿಮ ಆಯ್ಕೆ ನನ್ನ ಒಂದು ಕುಟುಂಬ ಅಂತ ಹೇಳಿ ರಾಘು ಡಿಸೈಡ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಲಾಯರ್ ಬಂದಾಗ ಆ ಒಂದು ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ ಬಿಡ್ತಾರೆ. ಇದು ನಿಜವಾಗ್ಲೂ ಝಾನ್ಸಿಗೆ ಆಘಾತ ತರಿಸುತ್ತೆ. ಆದರೆ ಝಾನ್ಸಿ ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತನ್ನ ಗಂಡ ರಾಘು ತನ್ನನ್ನು ತುಂಬಾ ಇಷ್ಟಪಡ್ತಾನೆ ಅಂತ ಅವಳಿಗೂ ಕೂಡ ಗೊತ್ತದೆ. ಆದರೂ ಕೂಡ ಪರಿಸ್ಥಿತಿಯ ಒಂದು ಸಂದರ್ಭಕ್ಕೆ ಕಟ್ಟು ಬಿದ್ದಿದ್ದಾನೆ. ಹಾಗಾಗಿ ಇಂಥ ಒಂದು ಸಿಚುವೇಶನ್ನ ಎದುರಿಸ್ತಿದ್ದಾನೆ ಅವನು, ಇಂಥ ಒಂದು ಸಿಚುವೇಶನಲ್ಲಿ ಲಾಕ್ ಆಗಿದ್ದಾನೆ ಅಂತ ಹೇಳಿ ಯೋಚನೆ ಮಾಡ್ತಂತಹ ಝಾನ್ಸಿ ತಾನೇ ಅದಕ್ಕೆ ಸೊಲ್ಯೂಷನ್ ಹುಡ್ಕೋದಕ್ಕೆ ಮುಂದಾಗ್ತಾಳೆ. ಅವಳ ಕಣ್ಣಿಗೆ ಕಾಣಿಸಿಗೋದು ಲಾಯರ್. ಆ ಲಾಯರ್ ಹತ್ರ ಹೋಗಿದ್ದೆ ಹೆದರಿಸಿ ಬೆದರಿಸಿ ಆ ಒಂದು ಡಿವೋರ್ಸ್ ಪೇಪರನ್ನ ಸುಟ್ಟು ಹಾಕ್ತಾಳೆ. ಜೊತೆಗೆ ಯಾವುದೇ ಕಾರಣಕ್ಕೂ ಯಾರಿಗೂ ತಿಳಿಸ್ಬಾರ್ದು ಅಂತ ಕೂಡ ಹೇಳ್ತಾಳೆ. ತದನಂತರ ಮನೆಗೆ ಬಂದದ, ನನಗೆಲ್ಲ ಅರ್ಥ ಆಗ್ಬಿಟ್ಟಿದೆ, ನೀವು ಎಲ್ಲರೂ ಕೂಡ ಏನೇ ಮಾಡಿದ್ರೂ ನನ್ನನ್ನು ಒಪ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ನಾನು ಒಂದು ಡೆಸಿಷನ್ಗೆ ಬಂದಿದ್ದೀನಿ. ಜಸ್ಟ್ ನೋಟಿಸ್ ಇರೋ ತನಕ ಮಾತ್ರ ಈ ಮನೇಲಿ ಇರ್ತೀನಿ, ಈ ಮನೇಲಿ ಇರೋ ತನಕ ನಾನು ಈ ಮನೆಯ ಸೊಸೆಯಾಗಿ ಇರ್ತೀನಿ, ನೀವು ಕೂಡ ನನ್ನನ್ನು ಈ ಮನೆಯ ಸೊಸೆಯಾಗಿ ಅಕ್ಸೆಪ್ಟ್ ಮಾಡಬೇಕು, ಜಸ್ಟ್ ಅಲ್ಲಿವರೆಗೂ ಮಾತ್ರ ಅಂತ ಹೇಳಿ ಕೇಳ್ಕೊತಾಳೆ. ಸರಿ ಆಯಿತು, ಇನ್ನೇನು ಹೋಗ್ತಾಳಲ್ವಾ ಪಾಪ, ಅವಳ ಆಸೆ ತೀರಿಸ್ಬಿಡೋಣ, ಇರುವಷ್ಟು ಮೂರು ದಿನ ತಾನೆ ಅಂತ ಎಲ್ಲ ದೊಡ್ಡವರು ಕೂಡ ಡಿಸೈಡ್ ಮಾಡಿಬಿಡ್ತಾರೆ.
ಕೊನೆಗೂ ಇಲ್ಲಿ ಝಾನ್ಸಿ ಒಂದು ಸ್ಟೆಪ್ ಹೆಜ್ಜೆ ಇಟ್ಟಿದ್ದಾಯ್ತು. ಆ ಒಂದು ಸ್ಟೆಪ್ಪಲ್ಲಿ ಗೆಲುವು ಸಾಧಿಸಿದ್ ಕೂಡ ಆಯ್ತು. ಈ ಕಡೆ ನಾದ್ನಿ ಸಂಗೀತಾಗೆ ತುಂಬಾ ವರಿ ಆಗ್ಬಿಡತ್ತೆ, ಏನಪ್ಪಾ ಇದು ನನ್ನ ಅದಕ್ಕೆ ಇಂಥ ಒಂದು ಡಿಸಿಷನ್ನ ತಗೊಂಡ್ಬಿಟ್ರಲ್ಲ ಅಂತ. ಆಗ ತನ್ನ ನಾದ್ನಿಗೆ ತನ್ನ ಪ್ಲಾನ್ ಏನು ಅನ್ನೋದನ್ನ ಕೂಡ ಇಲ್ಲಿ ಝಾನ್ಸಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾನು ಸುಮ್ಮನೆ ಮೂರು ದಿನ ಟೈಮ್ ಕೇಳಿಲ್ಲ, ನೋಟಿಸ್ ಬರೋ ತನಕ ಇರ್ತೀನಿ ಅಂದರೆ ನೋಟಿಸೇ ಬರೋದಿಲ್ಲ, ನಾನು ಆಲ್ರೆಡಿ ಲಾಯರ್ನ ಎದುರಿಸಿದ್ದೀನಿ, ಆ ಕಾರಣಕ್ಕೆ ಅವ್ರು ನಾಳೆ ಬರುತ್ತೆ ನಾಳೆಗೆ ಬರುತ್ತೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮನೆಯವ್ರು ಎಲ್ಲರ ಮನಸ್ಸನ್ನ ಕೂಡ ಗೆದ್ದು ಬಿಡ್ತೀನಿ, ಆ ನಂತರ ಅವರೇ ನನ್ನ ಸೊಸಿ ಅಂತ ಒಪ್ಕೋತಾರೆ, ಇದೇ ನನ್ನ ಪ್ಲಾನ್ ಅಂತ ಹೇಳ್ತಾಳೆ. ತದನಂತರ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ತಿದ್ದಾಳೆ, ದೇವ್ರೆ ನನ್ನ ಗಂಡನ ಜೊತೆ ನಾನು ನೂರು ಜನ್ಮ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ, ಆ ಮನೆ ಮುದ್ದು ಸೊಸೆಯಾಗಿ ಬಾಳ್ಬೇಕು ಅನ್ಕೊಂಡಿದ್ದೀನಿ, ಅವ್ರಿಗೆ ಯಾರಿಗೂ ಕೂಡ ನಾನು ಇಷ್ಟ ಇಲ್ಲ, ಅದೇ ಕಾರಣಕ್ಕೆ ನನ್ನನ್ನು ಮನೆಯಿಂದ ಆಚೆ ಕಳಿಸ್ಬೇಕು ಅನ್ಕೊಂಡಿದ್ದಾರೆ, ಆದರೆ ನೀನೇ ನನ್ನ ಕೈ ಹಿಡಿದು ನಾನು ಆ ಮನೆ ಮುದ್ದು ಸೊಸೆ ಆಗಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಒಂದು ಯೋಚನೆನ ಗೆಲ್ಸಂಗ್ ಮಾಡಪ್ಪ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾಳೆ. ಆ ತಾನು ನಿಜವಾಗ್ಲೂ ತನ್ನ ರಾಘುನ ಪಡ್ಕೊಳ್ಳೋದಕ್ಕೆ ಏನು ಬೇಕಿದ್ರು ಮಾಡ್ತೀನಿ, ಎಷ್ಟು ಕಷ್ಟ ಬೇಕಿದ್ರು ಅನುಭವಿಸ್ತೀನಿ ಅಂತ ದೇವ್ರ ಹತ್ರ ಕೇಳ್ಕೊತಾಳೆ. ಇದೆಲ್ಲವನ್ನ ಕೂಡ ರಾಯ್ ಕೇಳಿಸ್ಕೊಂಡ್ಬಿಡ್ತಾರೆ. ಕೇಳಿಸ್ಕೊಂಡಿದ್ದೇ ಇದ್ದ ಕಡೆ ಏನು ಮೇಡಮ್ ಇದಲ್ಲ, ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀವು ನೋಡಿದ್ರೆ ಈ ರೀತಿ ಎಲ್ಲ ಮಾತಾಡ್ತಿದ್ರಲ್ಲ ಅಂದಾಗ ನೀನೇನು ಯೋಚನೆ ಮಾಡಬೇಡ ರಾಯ್, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲ ಮೇಡಮ್, ನಾನು ನಿಜವಾಗ್ಲೂ ನೀವು ಈ ರೀತಿ ಬದಲಾದ್ಮೇಲೆ ನೀವು ಚೆನ್ನಾಗಿರ್ತೀರಾ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಷ್ಟು ಕಷ್ಟ ಪಡ್ತಿದ್ರ ಬೇಡ ಮೇಡಮ್, ನೀವು ಮೊದಲಾಗೆ ಇದ್ಬಿಡಿ, ಬಂದ್ಬಿಡಿ ಮನೆಗೆ, ಎಷ್ಟು ಬಿಂದಾಸ್ ಆಗಿದ್ರೆ ಹಾಗೆ ಇದ್ಬಿಡಿ ಅಂತ ರಾಯ್ ಕೇಳ್ತಿದ್ದಾರೆ. ಆದ್ರೆ ಇಲ್ಲಿ ಝಾನ್ಸಿ ಮಾತ್ರ ಇಲ್ಲ ರಾಯ್, ನಿಜವಾಗ್ಲೂ ನನಗೆ ಆತ್ಮತೃಪ್ತಿ ಇದೇ ಬದುಕಲ್ಲಿರುವುದು, ಖಂಡಿತವಾಗ್ಲೂ ಏನು ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ ಅಂದಾಗ ಏನ್ ಮೇಡಮ್ ಇದು, ನಿಜವಾಗ್ಲೂ ಅಲ್ಲಿ ತಾತಂಗೆಲ್ಲ ವಿಷಯ ಗೊತ್ತಾದ್ರೆ ಏನ್ ಮಾಡ್ಬೇಕು, ನೀವು ಚೆನ್ನಾಗಿದ್ರ ಅಂತ ಅವ್ರು ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ ಅಂತ ರಾಯ್ ಹೇಳ್ತಿದ್ರೆ ತಾತಂಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗೋದು ಬೇಡ, ಖಂಡಿತ ಎಲ್ಲ ಸರಿ ಹೋಗುತ್ತೆ, ಖಂಡಿತ ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ, ಮನೆಯವರೇ ನನ್ನ ಸೊಸೆ ಅಂತ ಒಪ್ಕೋತಾರೆ, ಆ ರೀತಿ ಮಾಡೇ ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ರಾಯ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇದು ರಾಘುಗೆ ಸರ್ಗೆ ಗೊತ್ತಿಲ್ವಾ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ ಹೋಗ್ತಿರೋ ಝಾನ್ಸಿನ. ಅವ್ರು ಹೇಗೆ ಸುಮ್ಮನೆ ಆದ್ರು, ಅವ್ರು ಹೇಗೆ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿದ್ರು ಅಂತ ರಾಯ್ ಕೇಳಿದಾಗ ಅವನು ಪರಿಸ್ಥಿತಿಗೆ ಕಟ್ಬಿದ್ದಾನೆ. ಅವನಿಗೆ ನಾನು ನಿಜವಾಗ್ಲೂ ಮನಸ್ಸಲ್ಲಿದ್ದೀನಿ, ನನ್ನ ಜೊತೆ ಬದುಕು ಆಸೆ ಇದೆ, ಆದರೆ ಮನೆಯವ್ರು ಕೂಡ ಅವನಿಗೆ ಬೇಕದ, ಅದಕ್ಕೋಸ್ಕರನೇ ಇಂಥ ಒಂದು ಸಂದರ್ಭಕ್ಕೆ ಸಿಕ್ಕಿ ಬಿದ್ದಿದ್ದಾನೆ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಇಲ್ಲಿ ರಾಘು ಬರೋ ತನಕ ಅಲ್ಲಿ ಕಾಯ್ತಾ ತುಂಬ ನೊಂದ್ಕೊಂಡು ಕೂತಿರ್ತಾರೆ ರಾಯ್. ಆಗ ರಾಘು, ಇದೇನಿದು ರಾಯ್, ಇಲ್ಲೇನಿದ್ಯಾ, ಮನೆಗೆ ಬರ್ಬೇಕಿತ್ತಲ್ವಾ, ಮನೆಗೆ ಬನ್ನಿ ಅಂತ ಕರೆದಾಗ ಇಲ್ಲ, ಎಲ್ಲ ಪರಿಸ್ಥಿತಿ ಸರಿ ಹೋದ್ಮೇಲೆ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ನೀವು ಮಾಡಿದ್ದು ಸರಿ ಅಂತ ನಿಮಗೆ ಅನ್ನಿಸ್ತಿದ್ಯಾ ರಾಘು ಸರ್? ನಿಜವಾಗ್ಲೂ ಝಾನ್ಸಿ ಮೇಡಮ್ ಹೇಗಿದ್ರು ಅನ್ನೋದು ನಿಮಗೂ ಕೂಡ ಗೊತ್ತದ, ಆದರೆ ಬದಲಾಗಿ ನನ್ನ ಗಂಡ ಅನ್ನೋದನ್ನ ಆರಾಧಿಸ್ತಾ ತನ್ನ ಗಂಡನಿಗೋಸ್ಕರ ನಿಮ್ಮ ಮನೇಲಿ ಎಷ್ಟೆಲ್ಲ ತೊಂದರೆ ಕೊಟ್ಟರು ಅದನ್ನೆಲ್ಲ ಅನುಭವಿಸ್ತಾ ಅಲ್ಲೇ ಇರ್ತೀನಿ, ಅಲ್ಲೇ ಜಯಿಸ್ತೀನಿ, ಅವರ ಮನಸ್ಸನ್ನ ಗೆದ್ದು ನನ್ನ ಗಂಡನ ಜೊತೆ ನೂರು ಕಾಲ ಬದುಕ್ತೀನಿ ಅಂತ ಇದ್ದಾರಲ್ವಾ, ಅವ್ರ ಜೊತೆ ನಿಲ್ಬೇಕಾಗಿರೋದು ನೀವಲ್ವಾ? ಅವ್ರ ಸುತ್ತಮುತ್ತ ಶತ್ರುಗಳೇ ತುಂಬಿಕೊಂಡಿದ್ದಾರೆ ಅಂತ ಟೈಮಲ್ಲಿ ನೀವು ಕೂಡ ಈ ರೀತಿ ಮಾಡಿಬಿಟ್ರೆ ಏನಾಗಬೇಡ ಅವ್ರ ಸಂದರ್ಭ. ನಿಜ ಹೇಳಬೇಕು ಅಂದರೆ ಅಲ್ಲಿ ಅವ್ರ ತಾತ ಮೊಮ್ಮಗಳು ಚೆನ್ನಾಗಿದ್ದಾಳೆ ಅಂತ ನಂಗೆ ಆ ಮಾತ್ರೆ ಬೇಡ, ಈ ಮಾತ್ರೆ ಬೇಡ, ನಂಗೆ ಟ್ಯಾಬ್ಲೆಟ್ಸೇ ತೊಗೊಂಡಲ್ಲ ಅಂತ ಟ್ಯಾಬ್ಲೆಟ್ಸ್ ಬಿಟ್ಟು ಆರಾಮಾಗಿದ್ದಾರೆ. ಆದರೆ ಇಂಥದ್ದು ನಡೀತದೆ ಅಂತ ಗೊತ್ತಾದರೆ ಅವ್ರ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿದ್ರೆ ಸರ್ ನಿಜವಾಗ್ಲೂ ಇದನ್ನೆಲ್ಲ ಸರಿಪಡಿಸ್ಬೇಕಾಗಿರೋದೇ ನೀವಲ್ವಾ ಅಂತ ಹೇಳಿ, ನಾನು ಯಾವತ್ತೂ ಕೂಡ ಹತ್ತೋನಲ್ಲ, ಆದರೆ ಇವತ್ತು ಝಾನ್ಸಿ ಮೇಡಮ್ ಪರಿಸ್ಥಿತಿನ ನನ್ನಿಂದ ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿ ಹೊರಟ್ಬಿಡ್ತಾರೆ. ನಂತರ ಇಲ್ಲಿ ರಾಘು ತನ್ನ ಫ್ರೆಂಡ್ ಹತ್ರ ತರುಣ್ ಹತ್ರ ಬಂದಿದ್ದೆ, ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನಂಗೆ ತಲೆ ಕೆಟ್ಟೋಗಿದೆ. ಅತ್ತ ಕಡೆ ರಾಘು ಹೇಳುವ ಹಾಗೆ ಮನೇಲಿ ಇಂಥದ್ದೆಲ್ಲ ನಡೀತದೆ, ಇದೇನಾದರೂ ತಾತಂಗೆ ಗೊತ್ತಾದ್ರೆ ಏನು ಮಾಡಬೇಕು? ಜೊತೆಗೆ ಇಲ್ಲಿ ಝಾನ್ಸಿ ಮೇಡಮ್ ಮತ್ತೆ ತಾತನ ಬದುಕು ನಂತರ ಹೀಗಿರ್ಬೋದು ಅನ್ನೋದನ್ನೇ ಕಲ್ಪನೆ ಮಾಡ್ಕೊಳಕ್ ಆಗ್ತಿಲ್ಲ, ನಂಗೆ ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ ಅಂತ ಇಲ್ಲಿ ರಾಘು ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ತರುಣ್ ಏನ್ ಮಾಡ್ಬೇಕು ಅಂದ್ರೆ ಏನಿಲ್ಲ, ನಿನಗೆ ಝಾನ್ಸಿ ಅಂದ್ರೆ ತುಂಬಾ ಇಷ್ಟ, ಅದ್ರ ಜೊತೆಗೆ ನಿಂಗೆ ಮನೆಯವರು ಬೇಕು, ನೀನ್ ಝಾನ್ಸಿ ಪರ ನಿಂತ್ಕೋ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರೆ ಹೇಗ್ ನಿಂತ್ಕೊಳ್ಳಿ ತರುಣ್? ನಾನು ನನ್ನ ಮನೆಯವ್ರು ಯಾರಿಗೂ ಕೂಡ ಝಾನ್ಸಿ ಮೇಡಮ್ ಇಷ್ಟ ಇಲ್ಲ, ನನ್ನ ಮನೆಯವ್ರ ವಿರುದ್ಧ ಹೋಗಿ ನಿಲ್ಲೋಕ್ಕಾಗತ್ತ? ನನಗೆ ನನ್ನ ಮನೆಯವರೇ ಮುಖ್ಯ ಅಂತ ರಾಘು ಹೇಳ್ತಿದ್ರೆ ನಿನಗೆ ನೆಂಟ್ರ ಮೇಲೂ ಆಸೆ, ಅಕ್ಕಿ ಮೇಲೂ ಪ್ರೀತಿ ಅನ್ನೋಂಗೆ ಆಡ್ತಿದ್ಯಲ್ಲ, ಈ ಕಡೆ ಝಾನ್ಸಿ ಮೇಡಮು ಬೇಕು, ಈ ಕಡೆ ಮನೆಯವರು ಬೇಕು ಅಂದ್ರೆ ಆಗೋದಿಲ್ಲ ರಾಘು ಅಂತ ಹೇಳಿ ತರುಣ್ ಕೂಡ ಬುದ್ಧಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇದ್ದ ಕಡೆ ಮನೆಗೆ ಝಾನ್ಸಿ ಬಂದಿದ್ದೆ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಪ್ರಸಾದ ತಗೊಳ್ಳಿ, ನನ್ನ ನೂರು ಕಾಲ ನನ್ನ ರಾಘು ಹೆಂಡತಿಯಾಗಿ ಮನೆ ಮುದ್ದು ಸೊಸೆಯಾಗಿ ಬಾಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಗೆ ಏನು ನೀನು ಮೂರು ದಿನಕ್ಕಿದ್ದು ಹೋಗೋಳಲ್ವಾ, ಯಾಕೆ ರೀತಿ ಬೇಡ್ಕೊಂಡೆ ಅಂತ ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಅಯ್ಯೋ ಮೂರು ದಿನ ಇದ್ದು ಹೋಗೋಗಿದ್ರು ನೋಟಿಸ್ ಬರೋ ತನಕ ನಾನು ಈ ಮನೆ ಸೊಸೆ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ ತನಕ ನಾನು ಇದೇ ರೀತಿ ಇರ್ಬೇಕಲ್ವಾ ಅಂತ ಹೇಳಿದಾಗ ಸರಿ ಸರಿ ಆಯ್ತಾಯ್ತು, ಜಸ್ಟ್ ಅದು ನಾಟಕ ಆಗಿರಬಾರ್ದು, ಜಸ್ಟ್ ಈ ಒಂದು ವಿಷಯಕ್ಕೆ ನೀನು ಮಾಡ್ತಿರೋ ನಾಟಕ ಆಗಿರ್ಬೇಕು, ಅದನ್ನ ಬಿಟ್ಟು ನೀನು ಇವಾಗ ನಮಗೆ ಹೇಳ್ತಿರೋದು ಸುಳ್ಳುಗಿಲ್ಲ ಆದ್ರೆ ನಾವು ಸಹಿಸೋದಿಲ್ಲ ಅಂತ ಮನೆಯವರೆಲ್ಲರೂ ಕೂಡ ಹೇಳ್ತಾರೆ. ಇಲ್ಲ ಇಲ್ಲ ನಾನು ಏನ್ ಮಾತು ಕೊಟ್ಟಿದ್ದೀನೋ ಅದೇ ರೀತಿ ನಡ್ಕೋತಿದ್ದೀನಿ ಅಂತ ಕೂಡ ಝಾನ್ಸಿ ಹೇಳ್ತಾರೆ. ನಂತರ ಇಲ್ಲಿ ಝಾನ್ಸಿ ಹತ್ರ ಸಂಗೀತ ಬಂದಿದೆ, ಅದಕ್ಕೆ ಏನ್ ಮಾಡ್ತಿದ್ರ ನೀವು ಅಂತ ಹೇಳಿದಾಗ ಏನ್ ಮಾಡ್ತಿದ್ದೀನಿ ಸಂಗೀತ, ಖಂಡಿತವಾಗ್ಲೂ ಮನೆಯವ್ರು ಎಲ್ಲರ ಮನಸ್ಸನ್ನ ಗೆದ್ದೆ ಗೆಲ್ತೀನಿ ಅಂದಾಗ ಪಲ್ಲವಿ ಅಕ್ಕ ಒಪ್ಕೋತಾಳೆ ಅನ್ಕೊಂಡಿದ್ರ, ನೀವು ನಾಟಕ ಮಾಡ್ತಿದ್ರ ಅಂತ ಗೊತ್ತಾದ್ರ ಆ ಲಾಯರ್ ನೋಟಿಸ್ ಕಳಿಸ್ಬಿಟ್ರ ಅಂತ ಹೇಳಿದಾಗ ಲಾಯರ್ ನೋಟಿಸ್ ಕಳ್ಸೋದಿಲ್ಲ, ಅವ್ರಿಗೆ ಸರಿಯಾಗಿ ಟಕ್ಕರ್ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಝಾನ್ಸಿ. ಗೊತ್ತಾಗ್ಬಿಟ್ರೆ ನೀವು ಈ ರೀತಿ ಮಾಡಿರೋದು ಲಾಯರ್ ಜೊತೆ ಅಂತ ಹೇಳಿ ಸಂಗೀತ ಹೇಳಿದಾಗ ಗೊತ್ತಾದ ದಿನ ಏನ್ ಮಾಡ್ತಾಳೆ ಪಲ್ಲವಿ, ನನ್ನ ಮನೆ ಬಿಟ್ಟು ಹೋಗು ಅಂತಾಳೆ, ನಾನು ಹೋಗ್ತೀನಿ ಅಂತೀನಿ. ಆದ್ರೆ ಮನೆಯವ್ರು ಎಲ್ಲರೂ ಕೂಡ ಮಾವ ಅಜ್ಜಿ ಎಲ್ಲರೂ ಕೂಡ ನನ್ನನ್ನು ಹೋಗ್ಬೇಡ, ನೀನೇ ಸರಿಯಾದ ಸುಖೆ ಸೊಸೆ, ರಾಘುಗೆ ಸರಿಯಾದ ಹೆಂಡತಿ ಅಂತಾರೆ. ನನ್ನ ರಾಘು ಕೂಡ ಬಂದು ಈ ಯಜಮಾನನ್ನ ಬಿಟ್ಟು ಹೋಗ್ತೀಯ ಯಜಮಾನ್ತಿ ಅಂತ ಹೇಳೇ ಇರ್ತಾರೆ. ಎಲ್ಲರೂ ಕೂಡ ನನ್ನ ಪರ ನಿಂತ ಮೇಲೆ ಪಲ್ಲವಿ ಇದೇನಿದೆ ಅಂತ ಹೇಳಿ ಝಾನ್ಸಿ ಕೇಳ್ತಿದ್ದಾರೆ. ಆ ಜೊತೆಗೆ ಮಾವಂದು ವೀಕ್ನೆಸ್ ಏನು ಹೇಳು, ಅವ್ರನ್ನ ಹೊಗ್ಲಬೇಕು, ನೋಡ್ತಾ ಇರು, ಅವ್ರ ಮನಸ್ಸನ್ನ ಫಸ್ಟ್ ಗೆಲ್ತೀನಿ, ಜಾಗ ಮಾಡ್ಕೋತೀನಿ, ಆಮೇಲೆ ಚಿಕ್ಕತ್ತೆ ದೊಡ್ಡತ್ತೆ ಇನ್ನೇನು ಮಾಡ್ಕೋತಾರೆ, ಅವರು ಕೂಡ ಸುಮ್ಮನಾಗಿ ನನ್ನನ್ನು ಒಪ್ಕೋತಾರೆ ಅಂತ ಝಾನ್ಸಿ ಹೇಳ್ತಾರೆ. ತದನಂತರ ಆತ ಕಡೆ ತುಳಸಿ ಅವರ ಮಗ ಲಾಯರ್ಗೆ ಕಾಲ್ ಮಾಡ್ತಾರೆ, ನೋಟಿಸ್ ವಿಷಯ ಏನಾಯಿತು ಅಂತ. ಝಾನ್ಸಿ ಈ ರೀತಿ ಹರಿದು ಬಿಸಾಡಿದ್ಲು ಅಂತಿದ್ದಾಗ ಹುಡ್ಗಂಗೆ ಟೆನ್ಷನ್ ಆಗ್ಬಿಡತ್ತೆ. ಈ ಕಡೆ ಅನಿತಾ ಫ್ಯಾಮಿಲಿ ಕೂಡ ಕರ್ದಿದೆ, ಯಾವಾಗ ನೋಟಿಸ್ ಕಳಿಸ್ತೀರಾ ಅದು ಇದು ಅಂದಾಗ ಅದೆಲ್ಲ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಝಾನ್ಸಿ ಮೇಡಮ್ ಅದನ್ನ ಸುಟ್ಟು ಹಾಕ್ಬಿಟ್ರು ಅಂತದ್ದಾಗೆ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ. ಫೈನಲಿ ವಿಷಯ ಗೊತ್ತಾಗಿದೆ. ಇತ್ತ ಕಡೆ ರಾಘು ತನ್ನ ಹೆಂಡತಿ ಪರ ನಿಂತ್ಕೋಬೇಕು ಅಂತ ಯೋಚನೆ ಮಾಡಿದಾರ. ಇಲ್ಲಿ ಮನೆಯವ್ರು ಎಲ್ಲರೂ ವಿರುದ್ಧವಾಗಿ ಹೆಂಡತಿ ಪರ ನಿಂತು ಹೆಂಡತಿಯನ್ನ ಮನೇಲಿ ಉಳಿಸ್ಕೋತಾರ, ಅಥವಾ ಆ ಕಡೆ ಝಾನ್ಸಿನೇ ನಮ್ಮನೆ ಮುದ್ದು ಸೊಸೆ ಅಂತ ಹೇಳಿ ಇಡೀ ಮನೆ ಕೂಡ ಅಕ್ಸೆಪ್ಟ್ ಮಾಡುತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ ವೇಟ್ ಮಾಡೋದನ್ನ ಮರಿಬೇಡಿ.